ಅಂತ ನಾನೇ ಒಂದು ಘಟನೆ ಹೇಳ್ತಾ ಇರ್ತೀನಿ ಎಲ್ಲಾ ಕಾರ್ಯ. ತುಮಕೂರು ಬಸ್ ಸ್ಟಾಪ್ ಅಲ್ಲಿ ಒಬ್ಬ ತಂದೆ ಇದ್ದ, ವಯಸ್ಸಾಗಿರುವ ಆತ ಹಮಾಲಿ ಕೆಲಸ ಮಾಡ್ತಾ ಇದ್ದಾನೆ. ಹಮಾಲಿ ಅಂದ್ರೆ ಗೊತ್ತಲ್ಲ, ದೊಡ್ಡ ದೊಡ್ಡ ಮೂಟೆಗಳನ್ನೆಲ್ಲ ಹೊತ್ಕೊಂಡು ಲಾರಿ ಮೇಲೆ, ಬಸ್ ಮೇಲೆ, ಟ್ರಕ್ ಮೇಲೆ ಹಾಕುವಂತ ಕೆಲಸ. ಆತ ಒಂದು ಮೂಟೆನ ಹೊತ್ಕೊಂಡು ಬಸ್ಸನ್ನ ಹೇರ್ತಾ ಇದ್ದಾನೆ ಏಣಿ ಹಿಂದ್ಗಡೆ. ನಾನು ಅಷ್ಟು ದೂರದಲ್ಲಿ ಗಮನಿಸಿ ಅರ್ಧಕ್ಕೆ ನಿಂತ್ಕೊಂಡ್ಬಿಟ್ಟ ಪಾಪ, ಮೇಲೆ ಹೋಗ್ಲಿಕ್ಕಾಗ್ಲಿಲ್ಲ, ಸುಸ್ತಾಗ್ತಾ ಇದ್ದ. ನನಗೆ ನೆಲ್ ಬಿದ್ದು ಬಿಡ್ತಾನೋ ಅನ್ನೋ ಆತಂಕದಲ್ಲಿ ಹತ್ರಕ್ಕೋದೆ. ದೇವರ ದಯೆ, ಮೂಟೆ ಹಾಕಿ ಕೆಳಗಡೆ ಇಳಿದು ಬಿಟ್ಟ ಕಂದ. ಇಳಿದಾಗ ಹೋಗಿ ಕೇಳಿದೆ, ಅಲ್ಲ ಯಜಮಾನ್ರೆ, ಎರಡು ಕೈಲಿ ಶಕ್ತಿ ಇಲ್ಲ ಪಾಪ ನಿಮಗೆ, ಇಷ್ಟು ದೊಡ್ಡ ಮೂಟೆನ ಹೊತ್ಕೊಂಡು ಈ ಬಸ್ ಏಣಿ ಹೇರ್ತಾ ಇದ್ರಲ್ಲ, ಸ್ವಲ್ಪ ಯಾಮಾರಿದ್ರೆ ಕೆಳಗಡೆ ರಕ್ತ ಕಾರಿ ಸತ್ತು ಬಿಡ್ತಿದ್ರೇನೋ ಅಥವಾ ರಕ್ತ ಕಾರಿ ಇನ್ನೇನೋ ಹಾಕ್ತಿತ್ತೇನೋ, ಯಾಕೆ ಬೇಕಿದೆಲ್ಲ ಅಂತ ಕೇಳಿದ್ರೆ ಸರ್. ಅದರಲ್ಲಿ ಎರಡು ಮಕ್ಕಳನ್ನ ಓದಿಸ್ತಾ ಇದ್ದೀನಿ, ಇನ್ನೊಬ್ಬ ಮಗಳು ಮದುವೆ ವಯಸ್ಸಿಗೆ ಬಂದಿದ್ದಾಳೆ, ಅವಳಿಗೆ ಮದುವೆ ಮಾಡಬೇಕಾಗಿದೆ. ಇನ್ನೊಬ್ಬ ಮಗ ಇದ್ದಾನೆ ಸರ್, ಅವನಿಗೆ ಎರಡು ಕಾಲು ಇಲ್ಲ ಸರ್, ಅವನನ್ನು ಕೂಡ ನಾನೇ ಸಾಕೊಳ್ತಾ ಇದ್ದೀನಿ ಅಂತ ಆ ತಂದೆ ಗೊಳೋ ಅಂತ ಅಳ್ತಾನೆ ಕಂದ ಮಗಳ. ಆಮೇಲೆ ಇನ್ನೊಂದು ಪ್ರಶ್ನೆ ಹಾಕಿದೆ, ಅಲ್ಲ ಹಿಂಗೆ ತಟ್ಟಾಡ್ಲಿಕ್ಕೆ ತಟ್ಟಾಡ್ತಾ ಇದ್ದೆ, ಬ್ಯಾಲೆನ್ಸ್ ಸಿಗ್ತಾ ಇಲ್ಲ ದೇಹ ನಿನಗೆ, ಊಟ ಮಾಡಿದ್ದು ಇಲ್ಲ ಮಾರಾಯ ಅಂತ ಅಂದೆ. ಇಲ್ಲ ಸರ್, ಮಾಡಿಲ್ಲ ಅಂತ. ಯಾಕೆಂದ್ರೆ ನಾ ಬೆಳಗ್ಗೆ ತಿಂದು ಬಂದಿದ್ದೆ, ರಾತ್ರಿ ಒಂದಿಷ್ಟು ಮುದ್ದೆ ಇತ್ತು, ಒಂದಿಷ್ಟು ಅನ್ನ ಇತ್ತು, ತಿಂದು ಬಂದಿದ್ದೆ. ಇನ್ನು ಹೆಂಗಿದ್ರು ಸಂಜೆ ಮನೆಗೆ ಹೋಗ್ತೀನಲ್ಲ.